ನೋಡಿ, ಈ ವರ್ಷದ ಎರಡನೇ ಮಳೆ. ಮೊನ್ನೆ ಮಳೆಗೆ ನಾವು ಅಡಿಕೆಯನ್ನು ರಾಶಿ ಮಾಡಿ ಇವಾಗ ನೋಡಿ, ಮ್ಯಾರಿನೇಟ್ ಮಾಡಿಟ್ಟಂಥ ಮೀನನ್ನು ಹಾಕ್ತೇನೆ. Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವಾಗ ಜಾನ್ ಮತ್ತು ನಾನು ತೋಟಕ್ಕೆ ಬಂದಿದ್ದೇನೆ. ಹಾಗೆ ಸ್ವಲ್ಪ ಹುಲ್ಲು ತಗೊಂಡು ಹೋಗೋಣ ಅಂತೇಳಿ ತೋಟಕ್ಕೆ ಬಂದದ್ದು. ತುಂಬ ಸಮಯ ಆಯಿತು ನಾವು ತೋಟದಿಂದ ಹುಲ್ಲು ಕೊಂಡೋಗದೆ, ಯಾಕೆಂದರೆ ಮನೆಯಲ್ಲಿರುವ ಹುಲ್ಲೇ ಸಾಕಾಗ್ತಿತ್ತು. ಹಾಗೆ ಇವತ್ತು ತುಂಬ ಅಂದರೆ 2-3 ತಿಂಗಳಾಯಿತು ಹುಲ್ಲು ತೆಗೆಯುವ ವಿಡಿಯೋ ಎಲ್ಲ ಮಾಡದೆ. ಹಾಗೆ ಇವತ್ತು ಸ್ವಲ್ಪ ಹುಲ್ಲು ಕೊಯ್ದುಕೊಂಡು ಹೋಗೋಣ ಅಂತೇಳಿ ತೋಟಕ್ಕೆ ಬಂದಿದ್ದೇವೆ. ಹುಲ್ಲಿನ ಕೆಲಸ ಆಯಿತು. ಒಂದು ಗೋಣಿ ಹುಲ್ಲು ಮಾತ್ರ ಕೊಯ್ದದ್ದು, ಯಾಕೆಂದರೆ ಮನೆಯಲ್ಲಿ ಕೂಡ ಹುಲ್ಲಿದೆ, ಹಾಗಾಗಿ ಒಂದು ಗೋಣಿ ಸಾಕು ಅಂತೇಳಿ ಅಡಿಕೆ ಮರದ ಬುಡದಿಂದ ಎಲ್ಲ ಹುಲ್ಲನ್ನು ತೆಗೆದು ಕ್ಲೀನ್ ಮಾಡೋಣ ಅಂತೇಳಿ ದಿನಾಲು ಒಂದೊಂದು ಗೋಣಿಯನ್ನು ಕೊಂಡೋಗೋದು. ಹಾಗೆ ಇವಾಗ ಒಂದು ಗೋಣಿ ಹುಲ್ಲಾಯಿತು. ನೋಡಿ, ಜಾನ್ ಅವರು ಕಟ್ತಾ ಇದ್ದಾರೆ.
ನೋಡಿ ಫ್ರೆಂಡ್ಸ್, ಬಾಳೆ ಎಲೆಯಲ್ಲಿ ಮಣ್ಣು ಹಾಕಿ ಬೀಜವನ್ನು ಮೊಳಕೆ ಬರಿಸಲಿಕ್ಕೆ ಹಾಕಿದ್ದೆವು. ನೋಡಿ, ಇವಾಗ ಮೊಳಕೆ ಬಂದಿದೆ. ಇದನ್ನು ತೆಗೆದು ನೆಡಲಿಕ್ಕೆ ಈಸಿ ಆಗ್ತದೆ. ಹಾಗೆಯೇ ಅದನ್ನು ತೆಗೆದು ಇಲ್ಲಿ ನೆಟ್ಟಿದ್ದಾರೆ. ಕಿತ್ತಗಡ್ಚೆ ಕಲ್ದ ತಬಳ ನೋಡಿ, ಬಾಳೆ ಎಲೆ ಸಮೇತ ಇಡುವುದು ನೋಡಿ, ಆ ಎಲೆ ಅಲ್ಲೇ ಕೊಳೀತದೆ. ಇದು ಟ್ರಿಕ್ಸ್ ವರ್ಕ್ ಆಯಿತು. ನೆಲದಲ್ಲಿ ಹಾಕಿರ್ತಿದ್ರೆ, ಯಾಕೆಂದರೆ ಅಷ್ಟು ಇರುವೆಗಳ ಕಾಟ. ಎಲೆ ಸಮೇತ ಇಟ್ಟು ಬಿಡುವುದು.
ಬೇರು ನೋಡಿ.
ನೋಡಿ, ಇಷ್ಟು ಬೇರು ಬಂದಿದೆ ನೋಡಿ. ಇದರಲ್ಲಿ ಬೆಂಡೆಕಾಯಿ ಬೀಜವನ್ನು ಹಾಕಿದರು. ಬೆಂಡೆಕಾಯಿ ಬೀಜ ಕೂಡ ಎಲ್ಲ ಮೊಳಕೆ ಬಂದಿದೆ ನೋಡಿ. ಇದು ಒಂದು ಒಳ್ಳೆ ಮೆಥಡ್ ಅಂತ ಹೇಳ್ಬೋದು ಮೊಳಕೆ ಬರಿಸಲಿಕ್ಕೆ. ನಿನ್ನೆ ಸಾಯಂಕಾಲ ಸ್ವಲ್ಪ ಮಳೆ ಬಂದಿತ್ತು. ಹಾಗೆ ನೋಡಿ, ಈ ಟ್ರೇಯಲ್ಲಿ ನೀರು ನಿಂತಿದೆ. ತೋಟದಿಂದ ಹುಲ್ಲು ತಗೊಂಡು ಮನೆಗೆ ಬಂದಾಯಿತು. ಹಾಗೆ ಇನ್ನೂ ಸ್ವಲ್ಪ ಅಡಿಕೆಯನ್ನು ಬಿಡಿಸಬೇಕು. ಮೊನ್ನೆ ಜೋರು ಮಳೆ ಬಂತು. ಜೋರಂದರೆ ಒಂದು 10 ನಿಮಿಷ ಬಂದಿತ್ತು. ಅಷ್ಟು ಮಳೆ ಬಂದರೆ ಅಡಿಕೆಗೆ ಸಾಕಲ್ವ ಒದ್ದೆ ಆಗಲಿಕ್ಕೆ. ಹಾಗೆ ನಾವು ರಾಶಿ ಮಾಡಿ ಇಟ್ಟಿದ್ದೆವು. ಅದನ್ನು ಇವಾಗ ಬಿಡಿಸಬೇಕು. ಯಾಕೆಂದರೆ ಇವತ್ತು ಒಳ್ಳೆ ಬಿಸಿಲಿದೆ, ನಿನ್ನೆ ಅಷ್ಟು ಬಿಸಿಲಿರಲಿಲ್ಲ, ಇವತ್ತು ಒಳ್ಳೆ ಬಿಸಿಲು ಬಿದ್ದಿದೆ. ಹಾಗೆ ಬೇಗನೆ ಅದನ್ನು ಕೂಡ ಇವಾಗ ಬಿಡಿಸ್ತೇವೆ. ಅಡಿಕೆಯನ್ನು ಬಿಡಿಸಿ ಆಯಿತು. ತುಂಬಾ ಚೆನ್ನಾಗಿ ಬಿಸಿಲಿದೆ ಇವತ್ತು. ತೋಟದಿಂದ ಹುಲ್ಲು ತೊಗೊಂಡು ಬಂದಾಯಿತು. ಹಾಗೆ ಹಾಗೆ 10 ಗಂಟೆದು ಟೀ ಕೂಡ ಮಾಡಿ ಆಯಿತು. ಇನ್ನು ಮಧ್ಯಾಹ್ನಕ್ಕೆ ಅಡಿಗೆ ಆಗಬೇಕು. ತೋಟಕ್ಕೆ ಹೋಗುವ ಮೊದಲು ಅನ್ನಕ್ಕಿಟ್ಟು ಹೋಗಿದ್ದೆ. ಇವಾಗ ಅನ್ನ ಕೂಡ ಬೇಯ್ತಾ ಬಂತು. ಹಾಗೆಯೇ ಒಂದು ಬೂದು ಕುಂಬಳಕಾಯಿ ಇದೆ, ಇದರಿಂದ ಒಂದು ಪಲ್ಯ ಮಾಡ್ತೇನೆ. ಮರಗೆಣಸು ಅಗೆದದ್ದಿದೆ, ಅದಕ್ಕೆ ಅದನ್ನು ಅಂಗಡಿಗೆ ಕೊಂಡೋದ್ರೆ ಯಾರಿಗೂ ಬೇಡ. ಹಾಗಾಗಿ ಅದನ್ನು ಇವಾಗ ಸಪೂರವಾಗಿ ಸ್ಲೈಸ್ ಮಾಡಿ ಬಿಸಿಲಲ್ಲಿ ಹಾಕಿ ಒಣಗಿಸಿ ಮತ್ತೆ ಹುಡಿ ಮಾಡಿ ದೋಸೆ ಮಾಡ್ಬೋದು ಅಂತೇಳಿ. ಹಾಗೆ ಇವಾಗ ಜಾನ್ ಅವರು ಕಟ್ ಮಾಡ್ತಾರೆ, ನಾನು ಕೂಡ ಬೇಗನೆ ಕಟ್ ಮಾಡಿ ಅದನ್ನು ಸ್ವಲ್ಪ ತೊಳೆದು ಬಿಸಿಲಿಗೆ ಒಣ ಹಾಕ್ತೇವೆ. ಮರಗೆಣಸನ್ನು ತೆಳುವಾಗಿ ಸ್ಲೈಸ್ ಮಾಡ್ತಾ ಇದ್ದಾರೆ ನೋಡಿ. ಈ ಥರ ತೆಳು ಸ್ಲೈಸ್ ಮಾಡಿ ಇನ್ನು ತೊಳೆದು ಇದನ್ನು ಬಿಸಿಲಿಗೆ ಒಣ ಹಾಕೋದು. ಗೆಣಸನ್ನು ತೊಳೆದು ಇಲ್ಲಿ ಕಲ್ಲಲ್ಲಿ ನೀರು ಇಳಿದು ಹೋಗಲಿ ಅಂತೇಳಿ ಕಲ್ಲಲ್ಲಿ ಹಾಕಿಟ್ಟದ್ದು. ಇವಾಗ ತೆಗೆದು ಇನ್ನು ಬಿಸಿಲಿಗೆ ಹಾಕಬೇಕು.
ಕಳೆದ ಸಾರಿ ಕೂಡ ಹಾಗೆ ಮಳೆ ಬೀಳುವ ಸ್ವಲ್ಪ ಮೊದಲು ನಾನು ಒಣಗಿಸಿಟ್ಟಿದ್ದೆ, ಮತ್ತು ಸ್ವಲ್ಪ ದೋಸೆ ಮಾಡಿ ಎಲ್ಲ ಖಾಲಿ ಮಾಡಿದೆ. ನೋಡಿ, ನೊಣಗಳು ಇಲ್ಲಿ ಬಂದು ಕಟ್ಟಿಗೆಯಲ್ಲಿ ಕೂತ್ಕೊಳ್ತಾ ಇದೆ ನೋಡಿ. ನೋಡಿ, ಮಧ್ಯಾಹ್ನೊಮ್ಮೆ ಬಂದು ಜಾಗ ನೋಡಿ ಹೋಗಿತ್ತು, ಇವಾಗ ಸಾಯಂಕಾಲ ಆಗುವಾಗ ಮತ್ತೆ ಬಂತು ನೋಡಿ. ಅದು ಎಷ್ಟು ದಿವಸ ಕೂತ್ಕೊಳ್ತದೆ ಗೊತ್ತಿಲ್ಲ, ಕೆಲವೊಮ್ಮೆ ಸಾಯಂಕಾಲ ಆಗುವಾಗ ಕೂತ್ಕೊಳ್ತದೆ, ಬೆಳಗ್ಗೆದ್ದು ಬೇರೆ ಕಡೆ ಹೋಗ್ತದೆ. ನೋಡಿ ಎಷ್ಟು ನೊಣಗಳು ನೋಡಿ. ಹಾಗೆ ಇವಾಗ ಬೆಳಗ್ಗೆದ್ದು ಕೆಲವೆಲ್ಲ ಕೆಲಸ ಎಲ್ಲ ಮಾಡಿ ಆಯಿತು. ಹಾಗೆಯೇ ಬ್ರೇಕ್ಫಾಸ್ಟಿಗೆ ಇವತ್ತು ನಾನು ಉಪ್ಪಿಟ್ಟು ಮಾಡಿದ್ದೆ. ಬ್ರೇಕ್ಫಾಸ್ಟ್ ಆದಮೇಲೆ ಅನ್ನಕ್ಕಿಟ್ಟೆ. ಅನ್ನಕ್ಕಿಟ್ಟು ಇವಾಗ ನಾನು ಬೇಗನೆ ಮಾರ್ಕೆಟ್ಗೆ ಹೋಗಿ ಬರ್ತೇನೆ. ಮೀನನ್ನು ಇಟ್ಕೊಂಡು ಬರಬೇಕು, ನೋಡಬೇಕು ಏನು ಮೀನು ಸಿಗ್ತದೆ ಅಂತೇಳಿ. ನೋಡಿ, ಮಾರ್ಕೆಟ್ಗೆ ಹೋಗಿ ಬಂದೆ, ಮೀನು ಇಟ್ಕೊಂಡು ಬಂದೆ. ಯಾವ ಮೀನು ತಗೊಂಡು ಬಂದಿದ್ದೇನೆ ಅಂತೇಳಿ ನಿಮಗೆ ನಾನು ತೋರಿಸ್ತೇನೆ. ನೋಡಿ, ಇದು ಒಂದು ಮೀನು ಇಟ್ಕೊಂಡು ಬಂದೆ. ಇದಕ್ಕೆ ಸಿಲ್ವರ್ ಮಾಂಜಿ ಅಂತ ಹೇಳ್ತಾರೆ, ಅಂದರೆ ಸಿಲ್ವರ್ ಪಾಂಪ್ಲೆಟ್. ನೋಡಿ ನೋಡಿ ಎಷ್ಟು ದೊಡ್ಡದಿದೆ. ಇವಾಗ ನಾನು ಇದರದ್ದು ಸಾರು ಮಾಡ್ತೇನೆ, ಹಾಗೆಯೇ ಇದರ recipe ಯನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಸಾರು ಮಾಡೋಣ ಅಂತ ಆಯಿತು. ಹಾಗೆ ಒಂದೇ ಹಿಡ್ಕೊಂಡು ಬಂದದ್ದು. ಅದರಲ್ಲಿ ಒಂದು 3/4 kg ಇದೆ. ಇದಕ್ಕೆ ಕೆ ಜಿಗೆ 200 ರುಪೀಸ್. ಹಾಗೆ ಒಂದು ಇಟ್ಕೊಂಡು ಬಂದೆ. ಮತ್ತು ನಾನು ಬೂತಾಯಿ ಕೂಡ ಇಟ್ಕೊಂಡು ಬಂದೆ. ಇವಾಗ ಇದರ ಪದಾರ್ಥ ಮಾಡ್ತೇನೆ. ಸಣ್ಣ ಬೂತಾಯಿ ಇದು ತುಂಬಾ ಟೇಸ್ಟ್ ಆಗ್ತದೆ ಹುಳಿ ಮುಂಚಿ ಮಾಡಿದರೆ, ಹಾಗೆಯೇ ಫ್ರೈ ಮಾಡಿದರೆ. ಹಾಗಾಗಿ 1 kg ಇಟ್ಕೊಂಡು ಬಂದೆ. ಇದನ್ನು ಕ್ಲೀನ್ ಮಾಡಲಿಕ್ಕೆ ಮಾತ್ರ ಸ್ವಲ್ಪ ಟೈಮ್ ಜಾಸ್ತಿ ಬೇಕಾಗ್ತದೆ, ಸಣ್ಣದಲ್ವ. ಹಾಗಾಗಿ ಇವಾಗ ಇದನ್ನು ಹಾಗೇನೆ ಇಡ್ತೇನೆ. ಇಲ್ಲಿ ಒಂದು ತೆಂಗಿನಕಾಯ ಅರ್ಧ ಭಾಗವನ್ನು ತುರಿದು ತಗೊಂಡಿದ್ದೇನೆ. ಹಾಗೆಯೇ 5 ಒಣಮೆಣಸು, 2 ಕಾಯಿಮೆಣಸು, 10 ಕಾಳುಮೆಣಸು, ಸ್ವಲ್ಪ ಮೆಂತೆಕಾಳು, 1 ಟೀ ಸ್ಪೂನ್ ಜೀರಿಗೆ, 2 ಟೀ ಸ್ಪೂನ್ ಆಗುವಷ್ಟು ಕೊತ್ತಂಬರಿ ತೊಗೊಂಡಿದ್ದೇನೆ, ಒಂದು ಸಣ್ಣ ನೀರುಳ್ಳಿ, ಒಂದು 8 ಬೆಳ್ಳುಳ್ಳಿ, 1 ಇಂಚು ಆಗುವಷ್ಟು ಶುಂಠಿ, 2 ಟೊಮೆಟೊ, 1 ಟೀ ಸ್ಪೂನ್ ಆಗುವಷ್ಟು ಅರಸಿ. ಇಲ್ಲಿ ಸ್ವಲ್ಪ ಹುಣಸೆ ಹಣ್ಣನ್ನು ತೊಗೊಂಡಿದ್ದೇನೆ, ಯಾಕೆಂದರೆ ಟೊಮೆಟೊ ಕೂಡ ಹಾಕಿದ್ದೇನೆ ಅಲ್ವಾ. ಬರೀ ಟೊಮೆಟೊ ಹಾಕಿದರೆ ಅಷ್ಟು ಹುಳಿ ಸಾಕಾಗೋದಿಲ್ಲ, ಹಾಗಾಗಿ ಸ್ವಲ್ಪ ಹುಣಸೆ ಹಣ್ಣನ್ನು ಕೂಡ ತೊಗೊಂಡಿದ್ದೇನೆ. ಸ್ವಲ್ಪ ಇಲ್ಲಿ ನಾನು ಸಾಸಿವೆ ಹಾಕ್ತೇನೆ, ಒಂದು 1/4 ಟೀ ಸ್ಪೂನ್ ಕೂಡ ಬೇಡ, ಸ್ವಲ್ಪ. ನೋಡಿ, ಇಷ್ಟು ಐಟಮನ್ನು ನಾನಿವಾಗ ರೆಡಿ ಮಾಡಿ ತೊಗೊಂಡಿದ್ದೇನೆ. ಇವಾಗ ಇದನ್ನು ನಾನು ಸ್ವಲ್ಪ ಬಾಡಿಸಿಕೊಳ್ತೇನೆ. ಎಣ್ಣೆ ಹಾಕದೆ ಒಂದು ಪ್ಯಾನಲ್ಲಿ ಹಾಕಿ ಇದನ್ನು ಬಾಡಿಸಿಕೊಳ್ತೇನೆ.
ನೋಡಿ, ಇವಾಗ ಎಲ್ಲವನ್ನು ಒಂದು ಪ್ಯಾನಿಗೆ ಹಾಕಿ ಬಾಡಿಸಿಕೊಳ್ತಾ ಇದ್ದೇನೆ. ಇದು ಫ್ರೈ ಮಾಡಬೇಕು ಅಂತಿಲ್ಲ, ಜಸ್ಟ್ ಒಂದು ಬಾಡಿಸಿಕೊಂಡ್ರೆ ಸಾಕು. ಒಂಥರ ಡಿಫ್ರೆಂಟಾಗಿ ನಾನಿವತ್ತು ಮಾಡ್ತಾ ಇದ್ದೇನೆ. ನೀವು ಕೂಡ ಇದೇ ರೀತಿ ಒಮ್ಮೆ ಟ್ರೈ ಮಾಡಿ ನೋಡಿ. ಇಲ್ಲಿ ನಾನು ಕಾಳು ಮೆಣಸು ಹಾಗೂ ಕಾಯಿ ಮೆಣಸನ್ನು ಹಾಕಿರೋದ್ರಿಂದ ಒಣಮೆಣಸನ್ನು ಸ್ವಲ್ಪ ಕಡಿಮೆನೇ ತಗೊಂಡಿದ್ದೇನೆ. ನೋಡಿ, ಇವಾಗ ಇದು ಚೆನ್ನಾಗಿ ಬಾಡಿಸಿಕೊಂಡಾಯಿತು. ಇನ್ನು ತೆಗೆದು ನಾನಿದನ್ನು ಗ್ರೈಂಡ್ ಮಾಡ್ತೇನೆ. ಮಿಕ್ಸಿಯಲ್ಲಿ ಹಾಕೋದಾದರೆ ಇದನ್ನು ತಣ್ಣಗಾದ ಮೇಲೆ ಗ್ರೈಂಡ್ ಮಾಡಿಕೊಳ್ಳಿ. ನಾನು ಗ್ರೈಂಡರಲ್ಲಿ ಹಾಕುವ ಕಾರಣ ಹೀಗೇನೆ ಹೋಗಿ ಗ್ರೈಂಡರಿಗೆ ಗ್ರೈಂಡ್ ಮಾಡಲಿಕ್ಕೆ ಹಾಕ್ತೇನೆ. ನೋಡಿ, ಇವಾಗ ಇದು ಬಾಡಿಸಿಕೊಂಡದ್ದು ಸಾಕು. ಇನ್ನು ನಾನು ಗ್ರೈಂಡ್ ಮಾಡಲಿಕ್ಕೆ ಹಾಕ್ತೇನೆ. ಮೀನು ಸಾರಿಗೆ ಮಸಾಲ ಗ್ರೈಂಡ್ ಆಗ್ತಾ ಇದೆ. ಹಾಗೆ ಇನ್ನೂ ಮೀನನ್ನು ಕ್ಲೀನ್ ಮಾಡಬೇಕು. ಇವಾಗ ಮೀನು ಕ್ಲೀನ್ ಮಾಡೋದಕ್ಕಿಂತ ಮೊದಲು ಸ್ವಲ್ಪ ತೊಂಡೆಕಾಯಿಯನ್ನು ಕೊಯ್ದುಕೊಂಡು ಬರ್ತೇನೆ. ಸ್ವಲ್ಪ ಪಲ್ಯ ಮಾಡೋಣ ಅಂತೇಳಿ. ಬನ್ನಿ, ಇವಾಗ ತೊಂಡೆಕಾಯಿಯನ್ನು ಕೊಯ್ದುಕೊಂಡು ಬರೋಣ. ನೋಡಿ, ಇಷ್ಟು ತೊಂಡೆಕಾಯಿ ಸಿಕ್ಕಿತ್ತು. ಇದರಿಂದ ಇವತ್ತು ಪೆಪ್ಪರ್ ಮಸಾಲ ಮಾಡ್ತೇನೆ. ಹಾಗಾಗಿ ಬೇಗನೆ ಇದನ್ನು ಜಜ್ಜಿ ಕುಕ್ಕರಲ್ಲಿ ಹಾಕಿ ಬೇಯಿಸಲಿಕ್ಕೆ ಇಡ್ತೇನೆ. ತೊಂಡೆಕಾಯಿಯನ್ನು ಜಜ್ಜಿ ಒಂದು ಕುಕ್ಕರಲ್ಲಿ ಉಪ್ಪು ಮತ್ತು ನೀರು ಹಾಕಿ ಇಟ್ಟೆ. ಇನ್ನು ಇದಕ್ಕೆ 2 ಅಥವಾ 3 ವಿಸಿಲ್ ಬಂದರೆ ಚೆನ್ನಾಗಿ ಬೇಯ್ತದೆ. 2 ವಿಸಿಲೇ ಸಾಕಾಗ್ತದೆ, ಆದರೆ ನಮಗೆ ಸ್ವಲ್ಪ ಸಾಫ್ಟಾಗಿ ಬೇಕು ಅಂದರೆ 3 ವಿಸಿಲ್ ತೆಗೆದ್ರೆ ಸಾಕು. ಮೀನನ್ನು ಕಟ್ ಮಾಡಿ ರೆಡಿ ಮಾಡಿ ತಂದೆ. ಈ ಮೀನಿಗೆ ನಾನಿವಾಗ ಸ್ವಲ್ಪ ಅರಸಿನ ಮತ್ತು ಉಪ್ಪು ಹಾಕಿ ಮ್ಯಾರಿನೇಟ್ ಮಾಡಲಿಕ್ಕೆ ಇಡ್ತೇನೆ. ಒಂದು 5 ನಿಮಿಷ ಇಟ್ಟರೆ ಸಾಕು, ಟೇಸ್ಟ್ ಚೆನ್ನಾಗಿ ಬರ್ತದೆ. ಹಾಗಾಗಿ ಒಂದು ಸ್ವಲ್ಪ ಅರಸಿನವನ್ನು ಹಾಕಿದ್ದೇನೆ, ಸ್ವಲ್ಪ ಉಪ್ಪನ್ನು ಹಾಕ್ತೇನೆ. ಇದನ್ನು ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ ಮ್ಯಾರಿನೇಟ್ ಮಾಡಲಿಕ್ಕೆ ಇಡ್ತೇನೆ.
ಒಂದು 5 ನಿಮಿಷ ಇಟ್ಟರೆ ಸಾಕು. ನೋಡಿ, ಇಷ್ಟು ಮಾಡಿಟ್ಟರೆ ಸಾಕು. ಸ್ವಲ್ಪ ಉಪ್ಪು ಹಾಕಿದ್ದೇನೆ, ಯಾಕೆಂದರೆ ಮತ್ತೆ ಸಾರಿಗೆ ಕೂಡ ಉಪ್ಪು ಹಾಕಲಿಕ್ಕಿದೆ ಅಲ್ವಾ, ಹಾಗಾಗಿ. ಇವಾಗ ಮೀನು ಸಾರಿಗೆ ಈ ಮಸಾಲ ಕೂಡ ನೈಸಾಗಿ ಗ್ರೈಂಡ್ ಆಗಿದೆ. ನೈಸಾಗಿ ಗ್ರೈಂಡ್ ಆದರೆ ತುಂಬಾ ಚೆನ್ನಾಗಾಗ್ತದೆ. ತುಂಬ ನೈಸಾಗಿ ಗ್ರೈಂಡ್ ಆಗಿದೆ. ಇವಾಗ ಇದನ್ನು ತೆಗಿತೇನೆ. ಇವಾಗ ಒಂದು ಪಾತ್ರೆಯಲ್ಲಿ ಎಣ್ಣೆ ಹಾಕಿದ್ದೇನೆ. ಇನ್ನು ನಾನು ಒಂದು ನೀರುಳ್ಳಿಯನ್ನು ಕಟ್ ಮಾಡಿ ತೊಗೊಂಡಿದ್ದೇನೆ, ಅದನ್ನು ಹಾಕ್ತೇನೆ. ಇವಾಗ ಇದನ್ನು ಸ್ವಲ್ಪ ಫ್ರೈ ಮಾಡ್ತೇನೆ. ಜಾಸ್ತಿ ಫ್ರೈ ಮಾಡಬೇಕು ಅಂತಿಲ್ಲ, ಸ್ವಲ್ಪ ಫ್ರೈ ಮಾಡಿದರೆ ಸಾಕು. ನೋಡಿ, ಇವಾಗ ನೀರುಳ್ಳಿಯನ್ನು ಇಷ್ಟು ಬಾಡಿಸಿಕೊಂಡೆ, ಜಾಸ್ತಿ ಮಾಡಬೇಕು ಅಂತಿಲ್ಲ. ಇನ್ನು ಕಡೆದಂತಹ ಮಸಾಲವನ್ನು ಇದಕ್ಕೆ ಹಾಕಿ ಅದನ್ನು ಕೂಡ ಒಂದು 2-3 ಮಿನಿಟ್ಸ್ ಫ್ರೈ ಮಾಡ್ತೇನೆ. ಆವಾಗ ಪದಾರ್ಥ ತುಂಬಾ ಪರಿಮಳವಾಗಿ ಟೇಸ್ಟಾಗಿ ಬರ್ತದೆ. ಇವಾಗ ಫ್ರೈ ಮಾಡ್ತೇನೆ. ನೋಡಿ, ಇವಾಗ 2-3 ಮಿನಿಟ್ಸ್ ಆಯಿತು ಇದನ್ನು ಫ್ರೈ ಮಾಡೋದು. ಇನ್ನಿದಕ್ಕೆ ನಾನು ನೀರನ್ನು ಹಾಕಿ ನಮಗೆ ಎಷ್ಟು ತೆಳು ಬೇಕು ಅಷ್ಟು ತೆಳುವಾಗಿ ಮಾಡ್ತೇನೆ. ನೋಡಿ, ಚೆನ್ನಾಗಿ ಕುದಿ ಬರ್ತಾ ಇದೆ. ನೋಡಿ, ಇವಾಗ ಮಸಾಲವನ್ನು ಚೆನ್ನಾಗಿ ಫ್ರೈ ಮಾಡಿ ಅದಕ್ಕೆ ನೀರು ಹಾಕಿಟ್ಟಿದ್ದೇನೆ. ಬೇಕಾದಷ್ಟು ತೆಳು ಮಾಡಿಟ್ಟಿದ್ದೇನೆ. ಹಾಗೆಯೇ ಈಗ ಬೇಕಾದಷ್ಟು ಉಪ್ಪನ್ನು ಹಾಕ್ತೇನೆ. ಮೀನಿಗೆ ಸ್ವಲ್ಪ ಉಪ್ಪನ್ನು ಹಾಕಿದ್ದೇನೆ, ಹಾಗಾಗಿ ನೋಡಿಕೊಂಡು ಉಪ್ಪನ್ನು ಹಾಕಬೇಕು. ಇವಾಗ ಸ್ವಲ್ಪ ಹಾಕಿದ್ದೇನೆ, ಮತ್ತೆ ಮೀನು ಹಾಕಿದ ಮೇಲೆ ರುಚಿ ನೋಡಿಕೊಂಡು ಉಪ್ಪನ್ನು ಹಾಕ್ಬೋದು. ಇವಾಗ ಮುಚ್ಚಳವನ್ನು ಮುಚ್ತೇನೆ. ಅದಕ್ಕೆ ಒಂದು ಚೆನ್ನಾಗಿ ಕುದಿ ಬರಲಿ. ಕುದಿ ಬಂದ ಮೇಲೆ ಮತ್ತೆ ಮೀನನ್ನು ಹಾಕೋದು. ನೋಡಿ, ಇಲ್ಲಿ ಇವಾಗ ತೊಂಡೆಕಾಯಿ ಪೆಪ್ಪರ್ ಮಸಾಲ ಮಾಡ್ತಾ ಇದ್ದೇನೆ. ಅದಕ್ಕೆ ಇವಾಗ ನೀರುಳ್ಳಿಯನ್ನು ಫ್ರೈ ಮಾಡ್ತಾ ಇದ್ದೇನೆ. ಇನ್ನು ತೊಂಡೆಕಾಯಿಯನ್ನು ಹಾಕ್ತೇನೆ. ನೋಡಿ, ಮಸಾಲ ಇವಾಗ ಚೆನ್ನಾಗಿ ಕುದೀತಾ ಇದೆ. ಇದಕ್ಕೆ ಶುಂಠಿಯನ್ನು ಎಲ್ಲ ಕಡೆಯುವಾಗ ಹಾಕಿದ ಕಾರಣ ಇಲ್ಲಿ ಜಾಸ್ತಿ ಬೇಯಲಿಕ್ಕೆ ಏನಿಲ್ಲ. ನೀರುಳ್ಳಿ ಕೂಡ ಫ್ರೈ ಮಾಡಿ ಹಾಕಿದ್ದು, ಹಾಗಾಗಿ ಇವಾಗ ಇದು ಕುದಿದದ್ದು ಸಾಕು. ಇನ್ನು ಮೀನನ್ನು ಹಾಕ್ತೇನೆ. ನೋಡಿ, ಇಷ್ಟು ದಪ್ಪ ಇದೆ ನೋಡಿ. ಜಾಸ್ತಿ ತೆಳು ಮಾಡಬಾರ್ದು. ಹಾಗೆಯೇ ಮಸಾಲ ಚೆನ್ನಾಗಿ ಗ್ರೈಂಡ್ ಆದರೆ ತುಂಬಾ ಟೇಸ್ಟ್ ಆಗ್ತದೆ. ಇವಾಗ ನೋಡಿ, ಮ್ಯಾರಿನೇಟ್ ಮಾಡಿಟ್ಟಂಥ ಮೀನನ್ನು ಹಾಕ್ತೇನೆ.
ಇವಾಗ ನೋಡಿ, ಇದಕ್ಕೆ ಒಂದು ಒಳ್ಳೆ ಕುದಿ ಬರಲಿ. ನೋಡಿ, ಇವಾಗ ಕುದಿ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಹಾಗೆಯೇ ನಿಧಾನವಾಗಿ ಸ್ಪೂನನ್ನು ಹಾಕಬೇಕು. ನಿಧಾನವಾಗಿ ಈ ಥರ ಮೆಲ್ಲಗೆ ಸ್ಪೂನನ್ನು ಹಾಕ್ಕೊಳ್ಬೇಕು. ಇವಾಗ ರುಚಿ ನೋಡಿಕೊಂಡು ಉಪ್ಪು ಬೇಕಿದ್ದರೆ ಹಾಕ್ಕೊಳ್ಬೋದು. ಉಪ್ಪು ಸ್ವಲ್ಪ ಕಡಿಮೆ ಇದೆ, ಹಾಗಾಗಿ ಇವಾಗ ನಾನು ಉಪ್ಪನ್ನು ಹಾಕ್ತೇನೆ. ಮೀನು ಸಾರು ರೆಡಿ ಆಯಿತು. ಇನ್ನು ಇದನ್ನು ಕೆಳಗಿಡ್ತೇನೆ. ಹಾಗೆಯೇ ಕೊನೆಯದಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತೇನೆ. ಹಾಗೆ ಮಧ್ಯಾಹ್ನದ ಅಡುಗೆ ಆಯಿತು, ಅಂದರೆ ಮೀನು ಸಾರು ಆಯಿತು. ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದೇನೆ, ಹಾಗೆಯೇ ಟೇಸ್ಟ್ ಕೂಡ ಸೂಪರಾಗಿ ಬಂದಿದೆ. ನೀವು ಕೂಡ ಇದೇ ರೀತಿ ಒಮ್ಮೆ ಟ್ರೈ ಮಾಡಿ ನೋಡಿ. ಜಾಸ್ತಿ ನಾವು ಫ್ರೈ ಮಾಡದೆ ಸ್ವಲ್ಪ ಅದನ್ನು ಬಾಡಿಸಿಕೊಂಡು ಈ ಥರ ಮಸಾಲ ಮಾಡಿ ನಾನು ಇವತ್ತು ಮೀನು ಸಾರು ಮಾಡಿದ್ದೇನೆ. ತುಂಬಾ ಚೆನ್ನಾಗಿದೆ, ಟೇಸ್ಟ್ ಅಂತೂ ಸೂಪರಾಗಿದೆ, ಟೇಸ್ಟ್ ನೋಡಿದೆ. ಹಾಗೆ ಇವಾಗ ಪೆಪ್ಪರ್ ಮಸಾಲ ಕೂಡ ರೆಡಿ ಆಗ್ತಾ ಇದೆ. ಹಾಗೆ ಮತ್ತೆ ಸ್ವಲ್ಪ ಹೊತ್ತಲ್ಲಿ ನಾವು ಊಟ ಮಾಡೋದು. ನೋಡಿ, ಪೆಪ್ಪರ್ ಮಸಾಲ ಕೂಡ ರೆಡಿ ಆಯಿತು. ಈ ಥರ ಮಾಡಿದರೆ ನಮ್ಮ ಮನೆಯಲ್ಲಿ ಬೇಗನೆ ಖಾಲಿ ಆಗ್ತದೆ. ಈ ಪೆಪ್ಪರ್ ಮಸಾಲ ಮಾಡಿದರೆ ನಮ್ಮ ಮನೆಯಲ್ಲಿ ಬೇಗನೆ ಖಾಲಿ ಆಗ್ತದೆ. ನೋಡಿ, ಅವಳಿಗೆ ತುಂಬ ಇಷ್ಟ ಪೆಪ್ಪರ್ ಮಸಾಲ ಮಾಡಿದ್ದಾರೆ ಅಂತೇಳಿ ಇವತ್ತು ತುಂಬ ಖುಷಿ.
ಹೌದು.
ಅಲ್ವಾ? ಮೀನು ಸಾರು ಮತ್ತು ಪೆಪ್ಪರ್, ಹಾಗೆ ತುಂಬಾ ಖುಷಿ ಪೆಪ್ಪರ್ ಮಸಾಲ ಮಾಡಿದರೆ. ಕಾಯಿ ತುರಿ ಹಾಕಿ ಕಾಯಿ ಮೆಣಸು ಹಾಕಿ ಮಾಡಿದರೆ ಅಷ್ಟೊಂದು ಖಾಲಿ ಆಗೋದಿಲ್ಲ. ಈ ಥರ ಮಾಡಿದರೆ ಬೇಗನೆ ಖಾಲಿ ಆಗ್ತದೆ. ಹಾಗೆಯೇ ಪೆಪ್ಪರ್ ಕೂಡ ಒಳ್ಳೆಯದಲ್ವಾ? ಹಾಗಾಗಿ ನಾನು ಹೆಚ್ಚಾಗಿ ಇವಾಗ ಪೆಪ್ಪರ್ ಮಸಾಲಾನೇ ಮಾಡೋದು. ಈ ವಿಂಟರ್ ಸೀಸನಲ್ಲಂತೂ ಪೆಪ್ಪರ್ ಸ್ವಲ್ಪ ನಮ್ಮ ಶರೀರಕ್ಕೆ ಹೋದರೆ ತುಂಬಾ ಒಳ್ಳೆಯದು. ಹಾಗಾಗಿ ಪೆಪ್ಪರ್ ಮಸಾಲ ಮಾಡ್ತೇನೆ. ಹಾಗೆಯೇ ಇನ್ನು ನಾವು ಸ್ವಲ್ಪ ಹೊತ್ತಲ್ಲಿ ಊಟ ಮಾಡ್ತೇವೆ. ಇವತ್ತಿನ ಈ ಒಂದು ಸಿಂಪಲ್ ಆದ vlog ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೀನಿ ಅಂತ ತನಕ ಬಾಯ್. ನೋಡಿ, ಈ ವರ್ಷದ ಎರಡನೇ ಮಳೆ. ಮೊನ್ನೆ ಮಳೆಗೆ ನಾವು ಅಡಿಕೆಯನ್ನು ರಾಶಿ ಮಾಡಿ ತರ್ಪಲ್ ಹಾಕಿದ್ದೆವು. ಹಾಗೆ ಇವತ್ತು ಕೂಡ ಮಳೆ ಮೋಡಾದ ಕೂಡಲೇ ರಾಶಿ ಮಾಡಿ ತರ್ಪಲ್ ಹಾಕಿದ್ದೇವೆ. ನೋಡಬೇಕು ಎಷ್ಟು ಜೋರು ಮಳೆ ಬರ್ತದೆ ಅಂತೇಳಿ. ಟ್ಯಾರಿಸಿನಿಂದ ನೀರು ಇಳೀಲಿಕ್ಕೆ ಸ್ಟಾರ್ಟ್ ಆಯಿತು ನೋಡಿ. ಈ ಥರ ಮಳೆ ಬಂದರೆ ನಮ್ಮಂಥ ಕೃಷಿಕರಿಗೆ ನೋಡಿ ಎಷ್ಟು ಕಷ್ಟ. ಮಳೆ ಬರುವಾಗ ರಾಶಿ ಮಾಡಬೇಕು, ತರ್ಪಲ್ ಹಾಕಬೇಕು, ನಾಳೆ ಬಿಡಿಸಬೇಕು, ಒಣಗಿಸಬೇಕು.